ರಾಜ್ಯದಲ್ಲಿ ಆರ್ ಎಸ್ ಎಸ್ ಚಟುವಟಿಕೆಗಳಿಗೆ ನಿರ್ಬಂಧ ಇರತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಇನ್ನೊಂದು ಲೆಟರ್ನ ಬರೆದಿದ್ದಾರೆ Priyank kharge. ಸರ್ಕಾರಿ ನೌಕರರ ಮೇಲೆ ಕಣ್ಣಿಡಬೇಕು ಅಂತೇಳಿ Priyank kharge ಅವರ ಪತ್ರ ಇದೆ. ಆಯಿತು, ಸಾರ್ವಜನಿಕ ಸ್ಥಳಗಳಲ್ಲಿ ಆರ್ ಎಸ್ ಎಸ್ ಚಟುವಟಿಕೆ ನಿಷೇಧ ಮಾಡೋದು ಒಂದು ಕಡೆ ಇದ್ದಾಗ, ಆರ್ ಎಸ್ ಎಸ್ ಚಟುವಟಿಕೆಯಲ್ಲಿ ಗವರ್ನಮೆಂಟ್ ಎಂಪ್ಲಾಯೀಸ್ ಭಾಗಿಯಾಗೋದಿದೆಯಲ್ಲ, ಇದಕ್ಕೆ ಕಡಿವಾಣ ಹಾಕಿದ್ರೆ ಹೇಗೆ? ಸರ್ಕಾರಿ ನೌಕರರಾಗಿದ್ದಾನವನು, ಅವನು ಒಂದು ಕ ಸಂಘ ಆರ್ ಎಸ್ ಎಸ್ ಅಂತ ಒಂದು ಸಂಘ ಇದೆಯಲ್ಲ, ಅದರ ಚಟುವಟಿಕೆಗಳಿಗೆ ಅವನು ಹೋಗುವಂತಿಲ್ಲ, ಆ ಚಟುವಟಿಕೆಗಳೊಂದಿಗೆ ಗುರುತಿಸಿಕೊಳ್ಳುವಂತಿಲ್ಲ ಅಂಥೇಳಿ ಈ ಪತ್ರದ ಸಾರಾಂಶ. ಯಾರೇ ಆ ಥರ ಹೋದರೂ ಕೂಡ ಅವ್ರಿಗೂ ಕೂಡ ಮುಂದಿನ ದಿನಗಳಲ್ಲಿ ಅದಕ್ಕೆ ಏನು ತಕ್ಕ ಶಿಕ್ಷೆ ಆಗಬೇಕು, ಏನು ಕ್ರಮಗಳಾಗಬೇಕು ಅದಾಗತ್ತೆ ಅಂತ ಈ ಪತ್ರದ ಇಡೀ ಸಾರಾಂಶ ಇರೋದು. ಸರ್ಕಾರಿ ನೌಕರರು ಯಾವುದೇ ಸಂಘ ಸಂಸ್ಥೆಗಳೊಂದಿಗೆ ಗುರುತಿಸಿಕೊಳ್ಳುವಂತಿಲ್ಲ, ಆರ್ ಎಸ್ ಎಸ್ ಸದಸ್ಯರಾಗಲಿ ಇನ್ನಿತರೆ ಸಂಬಂಧವನ್ನು ಹೊಂದುವಂತಿಲ್ಲ, ಸಂಘ ಸಂಸ್ಥೆಗಳೊಂದಿಗೂ ಇರಬಾರ್ದು ಅವರು. ಆರ್ ಎಸ್ ಎಸ್ ಮೆಂಬರ್ಸ್ ಆಗಿದ್ದರೂ ಕೂಡ ಇನ್ನಿತರ ಯಾವುದೇ ಸಂಬಂಧವನ್ನು ಅವರು ಹೊಂದುವಂತಿಲ್ಲ. ರಾಜಕೀಯ ಚಳುವಳಿಗಳಲ್ಲಿ ಸರ್ಕಾರಿ ನೌಕರರು ಭಾಗವಹಿಸುವಂತಿಲ್ಲ. ಅದರ ಸಹಾಯಾರ್ಥ ವಂತಿಗೆ, ದೇಣಿಗೆ, ಅದು ಚಳವಳಿ ಮಾಡ್ತಾರೆ, ಯಾವುದೋ ಸಂಘ ಇದೆ, ಹೋಗಿ ದೇಣಿಗೆ ಕೊಡ್ಬೋದಾ? ದೇಣಿಗೆ ಕೂಡ ಕೊಡುವಂತಿಲ್ಲ, ನೀವು ವಂತಿಗೆ ನೀಡುವಂತಿಲ್ಲ. ನಿಯಮಗಳಲ್ಲಿ ಈ ನಿರ್ದೇಶನ ಸ್ಪಷ್ಟವಾಗಿದೆ. ಆದರೆ ಇತ್ತೀಚೆಗೆ ಇಂಥ ನಿಯಮಗಳ, ಇದೇನು Priyank kharge ಮಾಡ್ತಿರೋ ನಿಯಮ ಅಲ್ಲ, ಆಲ್ರೆಡಿ ಈ ನಿಯಮಗಳಿದೆಯಪ್ಪ, ಆದರೆ ಈ ನಿಯಮಗಳನ್ನು ಇತ್ತೀಚೆಗೆ ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಸಂಘಗಳ ಕಾರ್ಯಚಟುವಟಿಕೆಯಲ್ಲಿ ಅನೇಕರು ಭಾಗಿಯಾಗ್ತಾ ಇದ್ದಾರೆ, ಗೌರ್ಮೆಂಟ್ ಎಂಪ್ಲಾಯೀಸ್. ಈ ರೀತಿ ಭಾಗವಹಿಸುವುದನ್ನು ಕಟ್ಟುನಿಟ್ಟಾಗಿ ನಿಷೇಧ ಮಾಡಬೇಕು, ಸಂಬಂಧಪಟ್ಟವರಿಗೆ ಈ ಬಗ್ಗೆ ಸೂಚನೆ ಕೊಡಬೇಕು ಅಂತ ಹೇಳಿ ಮುಖ್ಯಮಂತ್ರಿಗೆ ಬರೆದಂಥ ಪತ್ರದಲ್ಲಿ Priyank kharge ಮನವಿ ಮಾಡಿದ್ದಾರೆ. ಪತ್ರದ ಬೆನ್ನಲ್ಲೇ ಖುದ್ದು ಸಿ ಎಂ ಭೇಟಿ ಮಾಡಿ Priyank kharge ಹೇಳಿದ್ದಾರೆ ಅವ್ರ ಬಳಿಯಲ್ಲಿ, ಇದೆಲ್ಲ ಆಗಬೇಕು ಸಾರ್ ಅಂತ ಹೇಳಿ.
ಕರ್ನಾಟಕದಲ್ಲಿ ಸರ್ವಿಸ್ ರೂಲ್ಸ್ ಅಂತ ಇದೆ. ಆ ಸರ್ವಿಸ್ ರೂಲ್ ಪ್ರಕಾರ ಎಲ್ಲ ಸರ್ಕಾರಿ ನೌಕರರು ಕೆಲಸ ಮಾಡಬೇಕು ಅಷ್ಟೇ. ನಾವೇನು ಹೊಸದಾಗಿ ರೂಲ್ಸ್ ಸೃಷ್ಟಿ ಮಾಡಿ ಅಂತ ಹೇಳ್ತಾ ಇಲ್ಲ. ಏನು ರೂಲ್ಸ್ ಇದೆ ಅದನ್ನು ಅಕ್ಷರಶಃ ಪಾಲನೆ ಆಗಬೇಕು ಅಂತ ಅಷ್ಟೇ ನಾನು ಕೇಳ್ಕೊಂಡಿರೋದು. ಅದು ಪಾಲನೆ ಆದರೆ ಸಾಕು ಅಷ್ಟೇ. ಇವರೆಲ್ಲ ಸರ್ಕಾರ ಈಗ ಸರ್ಕಾರದಿಂದ ಸಂಬಳ ತಗೋತಾರೆ, ಇಂಥ ಸಂಘಟನೆಗಳ ಜೊತೆ ಓಡಾಡ್ತಾರೆ. ಈ ಸಂಘಟನೆ ಯಾವ ರಾಜಕೀಯ ಪಕ್ಷದ ಜೊತೆ ಜ ಜೋಡಣೆ ಆಗಿದೆ ಹೇಳಿ? ಪೊಲಿಟಿಕಲ್ ಅಲ್ವಾ? ಪೊಲಿಟಿಕ್ಸ್ನಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದಾ? ಪೊಲಿಟಿಕಲ್ ಪಾರ್ಟಿ ಆ್ಯಕ್ಟಿವಿಟೀಸು ಅಥವಾ ಅಲೈಡ್ ಆ್ಯಕ್ಟಿವಿಟೀಸ್ನಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದಾ ಸರ್ಕಾರಿ ನೌಕರು? ಇಲ್ಲಿ ನೋಡಿ, ಇಲ್ಲಿ ನೀವು ಎಷ್ಟೆಲ್ಲ ಬೈತಾ ಇದ್ರಲ್ಲ ಬಿ ಜೆ ಪಿಯವ್ರು ನನಗೆ. ಎರಡು ಸಾವಿರದ ಹದಿಮೂರು ಆದೇಶ, ಎರಡು ಸಾವಿರದ ಹದಿಮೂರು ಆದೇಶ ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಅವಾಗ ಮುಖ್ಯಮಂತ್ರಿಗಳಿದ್ರು. ಅವ್ರ ಆದೇಶ ಹೊರಡಿಸಿರೋದು ಏನು? ಸರ್ಕಾರಿ ಶಾಲೆಗಳಲ್ಲಿ ಸಿಲೆಬಸ್ ಬಿಟ್ಟು ಶಿಕ್ಷಣದ ಹೊರತುಪಡಿಸಿ ಬೇರೆ ಯಾವುದು ಚಟುವಟಿಕೆಗಳಿಗೆ ಅವಕಾಶ ನೀಡಬಾರದು ಅಂತ. ಅಂದರೆ ಇವಾಗ ಇವರು ಆ್ಯಂಟಿ ಆರ್ ಎಸ್ ಎಸ್ ಆದ್ರಲ್ಲ ಮತ್ತೆ ಬಿ ಜೆ ಪಿಯವರು. ಹಾಂ, ನಾವು ಹೇಳ್ತಾ ಇರೋದು ಯಾರೇ ಇರ್ಬೋದು, ಅದು ಆರ್ ಎಸ್ ಎಸ್ ಅವ್ರು ಇರ್ಬೋದು, ತಾಲಿಬಾನ್ ಇರ್ಬೋದು, ಯಾರಿಗೂ ಕೂಡ ಅವಕಾಶ ಕೊಡಬಾರ್ದು. ಸರ್ಕಾರಿ ಶಾಲೆಗಳಲ್ಲಿ ಬಡವ್ರ ಮಕ್ಕಳು ಓದಕ್ಕೆ ಹೋಗೋದು, ವಿದ್ಯಾಭ್ಯಾಸಕ್ಕೆ ಹೋಗೋದು, ಏನಕ್ಕೆ? ಆ ಬಡತನದಿಂದ ಹೊರಗೆ ಬರಲಿಕ್ಕೆ, ಒಂದು ಸ್ವಾಭಿಮಾನ ಬದುಕು ಬದುಕಲಿಕ್ಕೆ. ಅದು ಇದು ಬಿಟ್ಬಿಟ್ಟು ನೀವು ಲಾಠಿ ಕೊಟ್ಬಿಟ್ಟು ಅವರಿಗೆ ಪ್ರಚೋದನೆ ಭಾಷಣ ಹೇಳ್ಕೊಡ್ತೀರಾ ಅಲ್ಲಿ, ಕೋಮದ ವಿಷ ಬೀಜವನ್ನು ಬಿತ್ತೀರಾ ಅಲ್ಲಿ. ಅದು ನನ್ನ ಕರ್ನಾಟಕದಲ್ಲಿ ಆಗೋಕೆ ಬಿಡೋದಿಲ್ಲ. ಯಾರೇ ಇರ್ಬೋದು ಅದು. There will be no radicalisation in my state. V R S ತಗೊಂಡು ಮಾಡ್ಕೊಳ್ಳಿ, ಯಾರು ಬೇಡ ಅಂದಿದ್ದಾರೆ. ಬಟ್ you ನೀವು ಸರ್ವಿಸ್ನಲ್ಲಿದ್ದಾಗ ನೀವು ಸರ್ಕಾರದ.